ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯಲ್ಲಿ ಬುಧವಾರ ಮತ್ತು ಗುರುವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೊಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬುಧವಾರ ಮತ್ತು ಗುರುವಾರದ ಒಂದು ಸಣ್ಣ ಪ್ರೋಮೋ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಸಿಹಿ ಮತ್ತು ಅವಳ ಸ್ನೇಹಿತರೆಲ್ಲರೂ ಸೇರಿ ಗಣೇಶನ ಮೂರ್ತಿಯನ್ನು ಮನೆಗೆ ತಂದು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಇದ್ದಾರೆ. ಹಾಗಾಗಿ ಗಣೇಶನನ್ನು ಮನೆಯಲ್ಲಿ ತಂದು ಪ್ರತಿಷ್ಠಾಪಿಸೋದಕ್ಕೆ ಅಂಥೇಳಿ ಗಣಪತಿ ಮೂರ್ತಿಯನ್ನು ತಗೊಂಡು ಮನೆಗೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮೇಘಶ್ಯಾಮ್ ಮತ್ತು ಶಾಲಿನಿ ಇಬ್ಬರೂ ಸಹ ಸೀತಾರಾಮ್ ಮನೆಗೆ ಬರ್ತಾರೆ. ಹಾಗೆಯೇ ಆ ಕಡೆಯಿಂದ ಮೇಘಶ್ಯಾಮ್ ಶಾಲಿನಿ ಬಂದರೆ ಈ ಕಡೆಯಿಂದ ಸೀತಾ ಮತ್ತು ರಾಮ್ ಬರ್ತಾರೆ. ಆಗ ಸಿಹಿ ಮತ್ತು ಅವಳ ಫ್ರೆಂಡ್ಸ್ ಎಲ್ಲರೂ ಸಹ ಗಣಪತಿ ಬಪ್ಪ ಮೋರ್ಯ ಅಂತ ಹೇಳಿ ಗಣಪತಿ ಮಂಗಳ ಮೂರ್ತಿಯನ್ನು ತಗೊಂಡು ಬರಬೇಕಾದಾಗ ಅಪ್ಪ ಅಮ್ಮ ಬೇಗ ಬನ್ನಿ ಅಂತ ಕರೀತಾಳೆ. ಆಗ ಒಂದು ಕಡೆಯಿಂದ ಸೀತಾರಾಮ್ ಮತ್ತು ಇನ್ನೊಂದು ಕಡೆಯಿಂದ ಮೇಘಶ್ಯಾಮ್ ಇಬ್ಬರೂ ಸಹ ಬರ್ತಾರೆ. ಹಾಗೆ ಅದು ಖುಷಿಯಿಂದ ಸಿಹಿಯನ್ನು ನೋಡಿ ಹಾಯ್ ಮಾಡಿದಂಥ ಡಾಕ್ಟರ್ ಸಿಹಿಯನ್ನು ಅಪ್ಕೊಂಡು ಅವಳಿಗೆ ಕಿಸ್ ಮಾಡಿ ಅವಳನ್ನ ಎತ್ತಿ ಮುದ್ದಾಡ್ತಾರೆ. ಹಾಗೆ ಶಾಲಿನಿ ಮತ್ತು ಶ್ಯಾಮ್ ಇಬ್ಬರನ್ನು ಸಹ ರಾಮ್ ಮತ್ತು ಸೀತಾ ಇಬ್ಬರು ಪ್ರೀತಿಯಿಂದ ಮನೆ ಒಳಗಡೆ ಕರ್ಕೊಂಡೋಗಿ ಸೋಫಾ ಮೇಲೆ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರಮ್ಮನ ಅಂತ ಸಿಹಿ ಕೇಳಿರ್ತಾಳೆ ಶಾಲಿನಿನ. ಹಾಗೆಯೇ ಡಾಕ್ಟ್ರು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ನನ್ನ ಹೆಸರು ನಿಮಗೆ ಗೊತ್ತಾ ಅಂತ ಶಾಲಿನಿನ ಸಿಹಿ ಕೇಳ್ತಾಳೆ. ಹ್ಞೂ ಗೊತ್ತು, SIHI Sihi, S capital ಅಂತ ಶಾಲಿನಿ ಹೇಳ್ತಾಳೆ. ಡಾಕ್ಟರ್, ನಿಮ್ಮ ಡಾಕ್ಟರ್ ಅಂಕಲ್ ನನಗೆ ನಿನ್ನ ಬಗ್ಗೆ ಎಲ್ಲ ಹೇಳಿದ್ದಾರೆ ಪುಟ್ಟ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಿಮ್ಮ ಪಾಪು ಎಲ್ಲಿ ಅಂತ ಅವ್ರಿಗೆ ಸಡನ್ನಾಗಿ ಸಿಹಿ ಕೇಳ್ತಾಳೆ. ಆಗ ಡಾಕ್ಟರ್ ಮೇಘಶ್ಯಾಮ್, ನೀನೇ ಇದೆಯಲ್ಲ, ನೀನೇ ನಮ್ಮ ಪಾಪು ಅಂತ ಅವಳನ್ನ ಅಪ್ಕೊಂಡು ಅವಳಿಗೆ ಮುದ್ದು ಮಾಡ್ತಾರೆ ಸ್ನೇಹಿತರೆ. ಆಗ ನೋಡಿದ್ಯಾ ಸೀತಮ್ಮ, ನಾನು ಇವ್ರ ಪಾಪು ಅಂತೆ ಅಂತ ಎಷ್ಟು ಖುಷಿಯಿಂದ ಸಿಹಿ ಸೀತಾ ಮತ್ತು ರಾಮ್ಗೆ ಹೇಳ್ತಾರೆ. ನನ್ನ ಮಗಳಂದ್ರೆ ಏನು ಸುಮ್ಮನೆನಾ ಹಾಗೆ ಅಂತ ರಾಮ್ ಹೇಳ್ತಾರೆ. ಆದರೆ ಈ ಕಡೆ ಒಂದು ಕಡೆ ಸೀತಾಗೆ ಎಲ್ಲಿ ಸಿಹಿ ಹುಟ್ಟಿನ ಗುಟ್ಟು ಬಯಲಾಗುತ್ತೋ ಅನ್ನೋ ಒಂದು ಆತಂಕ ಶುರುವಾಗಿರುತ್ತೆ. ಇಷ್ಟೆಲ್ಲ ಆದ ನಂತರ ಮನೆಯಲ್ಲಿ ಗಣಪತಿ ಮೂರ್ತಿಯನ್ನು ತಂದು ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಲ್ರಿಗೂ ಪೂಜೆಗೆ ಅಂತೇಳಿ ಎಲ್ಲರನ್ನೂ ಕರೀತಾರೆ. ಹಾಗೆ ಎಲ್ಲರೂ ಸಹ ಮಕ್ಕಳು ಎಲ್ಲರೂ ಮೇಘಶ್ಯಾಮ್ ಮತ್ತು ಶಾಲಿನಿ ಹಾಗೆ ಸೀತಾ ಮತ್ತು ರಾಮ್ ಮತ್ತು ಸಾಧನ ಎಲ್ಲರೂ ಸಹ ದೇವರ ಪೂಜೆಗೆ ಅಂತ ರೆಡಿಯಾಗಿ ನಿಂತ್ಕೊಂಡಿರ್ತಾರೆ. ಹಾಗೆ ಸಾಧನ, ಅಯ್ಯೋ ಗಣಪತಿ ಮೂರ್ತಿ ಒಂದೇ ಇದೆಯಲ್ಲ, ಮತ್ತು ಗೌರಿನೇ ಇಲ್ವಲ್ಲ ಅಂತ ಕೇಳ್ತಾಳೆ. ಆಗ ಮೇಘಶ್ಯಾಮ್ ಬಂದ್ಲಲ್ಲ ಗೌರಿ ಬಂದ್ಲು ನೋಡಿ ಅಂತ ಸಿಹಿಯನ್ನು ನೋಡಿ ಗೌರಿ ಬಂದ್ಲ ಅಂತಾರೆ. ಆಗ ಹೌದಾ, ಸಿಹಿ ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಡ್ರೆಸ್ ರೆಡಿಯಾಗಿ ಡ್ರೆಸ್ ಹಾಕ್ಕೊಂಡು ಬರ್ತಾಳೆ. ಆದರೆ ತಲೆಯಲ್ಲಿ ಹೂ ಮಾಡ್ಕೊಂಡಿರಲಿಲ್ಲ. ಆಗ ಹೇಗಿದೆ ನನ್ನ ಡ್ರೆಸ್ ಅಂತ ಎಲ್ರಿಗೂ ಕೇಳ್ತಾಳೆ. ತುಂಬ ಚೆನ್ನಾಗಿದೆ, ನೀನೇ ಮುದ್ದು ಗೌರಮ್ಮ ಅಂತಂದೇಳಿ ಸಹನ ಅವಳಿಗೆ ಮುತ್ತನ್ನು ಕೊಡ್ತಾರೆ. ಆಗ ನೀನು ತಲೆಗೆ ಹೂವನೇ ಮುಡ್ಕೊಂಡಿಲ್ಲಲ್ಲ ಸಿಹಿ, ಬಾ ನಿನಗೆ ಹೂವು ಮುಡಿಸ್ತೀನಿ ಅಂತ ಸೀತಾ ಹೂವು ಮುಡಿಸೋದಕ್ಕೆ ಅಂತ ಹೋಗ್ತಾರೆ. ಆಗ ಸಿಹಿ ಸೀತಮ್ಮನ ಹತ್ರ ಹೂವು ಇಸ್ಕೊಂಡು, ನೀನು ನನಗೆ ಮುಡಿಸ್ಬೇಡ, ನನಗೆ ಶಾಲಿನಿಯವರು ಹೂವು ಮುಡಿಸ್ಲಿ ಅಂತೇಳಿ ಶಾಲಿನಿಯವ್ರ ಕೈಗೆ ನೀವು ನನಗೆ ಹೂವು ಮುಡಿಸ್ತೀರಾ ಅಂತ ಕೇಳ್ತಾಳೆ. ಹಾಂ ಆಯಿತು, ನಾನು ಶೋರ್ ನಾನು ನಿನಗೆ ಹೂವು ಮುಡಿಸ್ತೀನಿ ಅಂತ ಶಾಲಿನಿ ಹೇಳ್ತಾಳೆ. ಸೀತಾನ ಹತ್ರ ಹೂವು ಇಸ್ಕೊಂಡು ಶಾಲಿನಿ ಹತ್ರ ಹೂವು ಮುಡಿಸ್ಕೊಂಡಿದ್ದಂಥ ಸಿಹಿಯನ್ನು ಕಂಡು ಸೀತಾಗೆ ಭಯ ಆತಂಕ ಎಲ್ಲನೂ ಶುರುವಾಗುತ್ತೆ. ಯಾಕಂತಂದರೆ ಸೀತಾನ ಒಂದು ನಿಮಿಷನೂ ಬಿಟ್ಟಿರ್ತಾ ಇರಲಿಲ್ಲಂಥ ಸಿಹಿ ಈಗ ಯಾಕೆ ಈ ರೀತಿ ಮಾಡ್ತಿದ್ದಾಳೆ, ಇವ್ರನ್ನ ಯಾಕೆ ಇಷ್ಟ ಹಚ್ಕೊಂಡಿದ್ದಾಳೆ, ಇವ್ರಿಗೂ ಇವಳಿಗೂ ಏನು ಸಂಬಂಧ ಅನ್ನುವ ಒಂದು ಪ್ರಶ್ನೆ ಸೀತಾಳಿಗೆ ಎದುರಾಗಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಕಡೆ ಸಿಹಿಯನ್ನು ನೋಡಿದಂಥ ಶಾಲಿನಿಗೆ ಮತ್ತು ಮೇಘಶ್ಯಾಮ್ಗೆ ಒಂದು ಕಡೆ ಖುಷಿ ಆದರೆ, ಇನ್ನೊಂದು ಕಡೆ ಮೇಘಶ್ಯಾಮ್ ಮತ್ತು ಶಾಲಿನಿಗೆ ಸಿಹಿ ಹತ್ರ ಆಗ್ತಿರೋದನ್ನು ನೋಡಿ ಒಂದು ಕಡೆ ಒಳಗೆ ಆತಂಕ ಭಯ ಎಲ್ಲವೂ ಸಹ ಸೀತಾಗೆ ಶುರುವಾಗಿದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಡಾಕ್ಟರ್ ಅನಂತಲಕ್ಷ್ಮಿ ಇರೋ ಸತ್ಯನ ಹೇಳಿದರೆ ಸಿಹಿಯನ್ನು ಸೀತಾ ಮೇಘಶ್ಯಾಮ್ ಡಾಕ್ಟರ್ಗೆ ಒಪ್ಪಿಸ್ಬಿಡ್ತಾಳ? ಮುಂದೆ ಈ ಧಾರಾವಾಹಿ ಯಾವೆಲ್ಲ ತಿರುವುಗಳೊಂದಿಗೆ ಸಾಗುತ್ತೆ? ಒಂದು ವೇಳೆ ಮೇಘಶ್ಯಾಮ್ ಮತ್ತು ಶಾಲಿನಿ ಇಬ್ಬರು ಈಗ ಅನಂತ ಲಕ್ಷ್ಮಿ ಡಾಕ್ಟರ್ ನಮಗೆ ಯಾವ ರೀತಿ ಸಹಾಯ ಮಾಡೋದಿಲ್ಲ ಅಂತ ಕೈ ಚೆಲ್ಲಿದ್ದಾರೆ. ಆದರೆ ಅನಂತಲಕ್ಷ್ಮಿಯವರು ದೇಸಾಯಿ ಮನೆತನದ ಒಂದು ಫ್ಯಾಮಿಲಿ ಫ್ರೆಂಡ್ ಆಗಿರೋದ್ರಿಂದ ರಾಮ್ ಏನಾದರೂ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಒಂದು ವೇಳೆ ಸತ್ಯ ಬಾಯಿ ಬಿಡುವ ಎಲ್ಲ ಸಾಧ್ಯತೆಗಳು ಇದೆ. ಆದರೆ ಸೀತಾ ರಾಮ್ ಹೆಂಡತಿ ಅಂತ ಈಗ ಡಾಕ್ಟರ್ ಅನಂತಲಕ್ಷ್ಮಿಗೆ ಗೊತ್ತಿರೋದ್ರಿಂದ ಈಗ ಸೀತಾ ಆ ಮಗುನ ತುಂಬ ಚೆನ್ನಾಗಿ ಸಾಕ್ತಿದ್ದಾಳೆ. ಹಾಗಾಗಿ ಬರಬೇಕಾದಾಗ ಬರದೆ ಈಗೆಲ್ಲಿಂದನೋ ಬಂದು ಸೀತಾ ಸಾಕಿರೋ ಮಗುನ ಕೊಡ್ರಿ ಅಂತ ಕೇಳಿದರೆ ಡಾಕ್ಟರ್ ಅನಂತಲಕ್ಷ್ಮಿ ಮೇಘಶ್ಯಾಮ್ ಮತ್ತು ಶಾಲಿನಿಗೆ ಸೀತಾ ಹತ್ರ ಇರುವ ಮಗುನ ಸಿಹಿನ ಕೊಡಿಸ್ಬಿಡ್ತಾರ? ಮುಂದೆ ಈ ಧಾರಾವಾಹಿ ಯಾವ ರೀತಿ ರೋಚಕತೆಯಿಂದ ಮುಂದೆ ಸಾಗುತ್ತೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕೆನ್ನೋ ಆಸಕ್ತಿ ನಿಮಗಿದ್ರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಟಿವಿಗಿಂತ ಮುಂಚೆ ನಾನು ಹಾಕುವ ಎಲ್ಲ ಧಾರಾವಾಹಿಯ ಎಲ್ಲ ಮಾಹಿತಿಯೂ ಸಹ ನಿಮಗೆ ಮುಂಚೆನೇ ಬಂದು ತಲುಪುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗಿಷ್ಟ ಆದರೆ ವಿಡಿಯೋ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.